Hi friends, welcome to Vaishnavi channel. ಇವತ್ತಿನ ಸ್ಪೆಷಲ್ ಹೊರಗಡೆ ಮಾರ್ಕೆಟ್ನಲ್ಲಿ ಸಿಗೋ ರೀತಿ ಮಿಕ್ಸ್ಡ್ ಪಿಕ್ಕಲ್ನ ಮನೆಯಲ್ಲೇ ಸುಲಭವಾಗಿ ಮಾಡೋದು ಹೇಗೆ ಅಂತ ನೋಡೋಣ. ಸಾಮಾನ್ಯವಾಗಿ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ, ಮದುವೆ ಮನೆಗಳಲ್ಲಿ ಈ ರೀತಿ pickles ನ ಸರ್ವ್ ಮಾಡ್ತಾರೆ. ಮಾವಿನಕಾಯಿ ತೊಗೊಂಡಿದ್ದೀನಿ ಒಂದು ಅರ್ಧ ಕಪ್ನಷ್ಟು, ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಿಂಬೆಹಣ್ಣು ಒಂದು 2ರಿಂದ 3, ಹೆರಳಿಕಾಯಿ ಒಂದು ತೊಗೊಂಡಿದ್ದೀನಿ. ಹಾಗೆ ಕ್ಯಾರೆಟ್ ಒಂದು ದೊಡ್ಡದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಲ್ಲದನ್ನೂ ನಾನು ತೋರಿಸೋ ಇಂಗ್ರೀಡಿಯೆಂಟ್ಸಲ್ಲಿ ಎಲ್ಲ ತರಕಾರಿ ಹಾಕಬೇಕಂತೇನಿಲ್ಲ, ನಿಮಗೆ ಯಾವ್ದು ಅವೈಲೇಬಲ್ ಇದೆ ಅದನ್ನು ಹಾಕೋಬೋದು. ಹಾಗೆ ಬೆಟ್ಟದ ನೆಲ್ಲಿಕಾಯಿ ಇದನ್ನು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಸಣ್ಣ ನೆಲ್ಲಿಕಾಯಿ ಸಿಕ್ಕಿದ್ರೆ ಹಾಗೆ ಹಾಕೊಳ್ಳಿ. ಶುಂಠಿ ಇದು ಒಂದು 4 ಇಂಚಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು 5-6 ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಒಂದು ದಪ್ಪ ಗೆಡ್ಡೆ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನೀವು ತೊಂಡೆಕಾಯಿ ಹಾಕೋಬೋದು, ತರಕಾರಿ ನಿಮ್ಗೆ ಇಷ್ಟವಾದ ತರಕಾರಿ ಕೂಡ ಹಾಕೋಬೋದು. ನಿಮ್ಗೆ ಯಾವ ತರಕಾರಿ ಉಪ್ಪಿನಕಾಯಿ ಮಾಡ್ಬೇಕನ್ಸುತ್ತೆ ಅದನ್ನು ಹಾಕೊಳ್ಳಿ. ಹಾಗೆ ಅಚ್ಕಾರದ ಪುಡಿ, ಉಪ್ಪು, ಇದೆಲ್ಲ ಮೆಷರ್ಮೆಂಟು ನಾನು ಮಾಡುವಾಗ ತೋರಿಸ್ತೀನಿ ಎಷ್ಟೆಷ್ಟು ಹಾಕ್ಬೇಕಂತೇಳಿ. ಹಾಗೆ ಸಾಸಿವೆ ಒಂದು 2 ಟೀ ಸ್ಪೂನಷ್ಟು, 1 ಟೀ ಸ್ಪೂನ್ ಮೆಂತ್ಯ ತಗೊಳ್ಳಿ. ಜಾಸ್ತಿ ಹಾಕಿದ್ರೆ ಕಹಿ ಬಂದ್ಬಿಡುತ್ತೆ. 1 ಟೀ ಸ್ಪೂನ್, 1.25 ಟೀ ಸ್ಪೂನ್ ಸಾಕು. ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಇಂಗು. ಇದು ಸಾಸಿವೆ ಉಪ್ಪಿನಕಾಯಿಗೆ ಹಾಕೋಕ್ಕೆ ಅಂತಲೇ ಸಾಸಿವೆ ಸಿಗುತ್ತೆ. ನೀವು ಮಾರ್ಕೆಟ್ಗಳಲ್ಲಿ ಉಪ್ಪಿನಕಾಯಿ ಸಿಗುತ್ತಲ್ಲ, ಅದರಲ್ಲಿ ನೋಡ್ಬೋದು ಹಾಕಿರ್ತಾರೆ. ಉಪ್ಪಿನಕಾಯಿಗೆ ಹಾಕುವಂಥ ಸಾಸಿವೆ ಅಂತ ಕೇಳಿ ನೋಡಿ, ಸಿಕ್ಕಿದ್ರೆ ಹಾಕೊಳ್ಳಿ, ಹಾಕ್ಲೇಬೇಕಂತೇನಿಲ್ಲ, ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. ಎಣ್ಣೆ ತೊಗೊಂಡಿದ್ದೀನಿ, ಮಸ್ಟರ್ಡ್ ಆಯಿಲ್, ಸಾಸಿವೆ ಎಣ್ಣೆ ತೊಗೊಂಡಿದ್ದೀನಿ ಒಂದು 1/4 ಕಪ್ಪು. ನಿಮಗೆ ಅವೈಲಬಲ್ ಇಲ್ಲ ಅಂದರೆ ಯಾವುದಾದ್ರೂ ಮನೇಲಿ ಬಳಸೋ ಎಣ್ಣೆ ಕೂಡ ಹಾಕೋಬೋದು. ರೈಸ್ ಬ್ರಾನ್ ಆಯಿಲಲ್ಲೂ ಚೆನ್ನಾಗಿರುತ್ತೆ. ಫಸ್ಟು ಎಣ್ಣೆನ ಕಾಯಕ್ಕೆ ಇಟ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕೊಳ್ಳಿ. ಒಂದು ಸಲ ಸಿಡಿಯೋಕ್ಕೆ ಸ್ಟಾರ್ಟ್ ಆದ ತಕ್ಷಣ ಗ್ಯಾಸ್ ಆಫ್ ಮಾಡಿಬಿಡಿ, ಇಲ್ಲಾಂದರೆ ಒತ್ತೋಗ್ಬಿಡುತ್ತೆ ಸಾಸಿವೆ, ಚೆನ್ನಾಗಿರಲ್ಲ, ಆಮೇಲೆ ಕೈ ಕೈ ಬಂದ್ಬಿಡುತ್ತೆ. ಒಂದು ಸಲ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ ಗ್ಯಾಸ್ನ ಆಫ್ ಮಾಡಿ ಪೂರ್ತಿ ತಣ್ಣಗಾಗಬೇಕು ಈ ಎಣ್ಣೆ. ಅಷ್ಟರಲ್ಲಿ ಈ ಮೆಂತ್ಯ ಮತ್ತು ಸಾಸಿವೆ ಹುರ್ಕೊಳ್ಳೋಣ. ನಾನು 1 ಟೀ ಸ್ಪೂನ್ ಹಾಕೊಂಡಿದ್ದೀನಿ ಮೆಂತ್ಯ. ಜಾಸ್ತಿ ಬೇಕು ಅಂದರೆ ಇನ್ನೊಂದು 1/4 ಟೀ ಸ್ಪೂನ್ ಜಾಸ್ತಿ ಹಾಕೋಬೋದು, ತೀರಾ ಜಾಸ್ತಿ ಹಾಕೊಂಡ್ರೆ ಕೈ ಬಂದ್ಬಿಡತ್ತೆ. ಅದನ್ನು ಸ್ವಲ್ಪ ಸಣ್ಣೂರಿನಲ್ಲಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡು ಸಾಸಿವೆ ಹಾಕೊಳ್ಳಿ. ಸಾಸಿವೆ 2 ಟೀ ಸ್ಪೂನ್ ತೊಗೊಂಡಿದ್ದೀನಿ. ನಿಮಗೆ ಮಸಾಲೆ ಗೊಜ್ಜು ಉಪ್ಪಿನಕಾಯಲ್ಲಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು ಕ್ವಾಂಟಿಟಿನ. ಈ ರೀತಿ ಒಂದ್ಸಲ ಸಿಡಿಯೋಕ್ಕಾದಾಗ ಗ್ಯಾಸ್ನ ಆಫ್ ಮಾಡಿಬಿಟ್ಟು ಇದನ್ನು ಪುಡಿ ಮಾಡ್ಕೋಬೇಕು. ಇದಕ್ಕೆ ಜೀರಿಗೆನೂ ಹಾಕೊಂಡು ಪುಡಿ ಮಾಡ್ಕೊಳ್ಳಿ. ನಾನು ಮಾಡಿರೋ ವಿಡಿಯೋ ಡಿಲೀಟ್ ಆಗೋಗಿದೆ, ಸೊ ಜೀರಿಗೆನೂ ಹಾಕೊಂಡು ಪುಡಿ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಉಪ್ಪಿನಕಾಯಿ ಹಾಕಿ ಗೊತ್ತಿರೋರಿಗೆ ಮೆಷರ್ಮೆಂಟ್ ಏನು ಬೇಕಾಗಲ್ಲ, ಕಣ್ಣಳತೆಗೆನೆ ಉಪ್ಪು ಖಾರ ಎಲ್ಲ ಹಾಕ್ತಾರೆ. ಸೊ ಹೊಸದಾಗಿ ನೀವು ಮಾಡ್ತಾ ಇದ್ದೀರಾ ಉಪ್ಪಿನಕಾಯಿ ಅಂದರೆ ಒಂದು ಲೋಟದಲ್ಲೋ ಅಥವಾ ಕಪ್ ಇದ್ರೆ ಕಪ್ನಲ್ಲಿ, ಬಟ್ಲಿನಲ್ಲಿ ಅಳತೆ ಮಾಡ್ಕೊಂಡು ಹಾಕೊಳ್ಳಿ. ಸೊ ನಾನು ತಗೊಂಡಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲದು 3 ಕಪ್ನಷ್ಟಿದೆ. ಇದನ್ನೆಲ್ಲ ನೋಡಿ ಕಟ್ ಮಾಡಿ ಫ್ಯಾನ್ ಕೆಳಗಡೆ 1 ಗಂಟೆ ಬಿಟ್ಬಿಡ್ಬೇಕು, ಪೂರ್ತಿ ಡ್ರೈ ಆಗಬೇಕು. ಕಟ್ ಮಾಡುವಾಗೂ ಅಷ್ಟೇ ಕ್ಲೀನಾಗಿ ವಾಶ್ ಮಾಡಿ ಒರೆಸ್ಕೊಂಡು ಪೂರ್ತಿ ಡ್ರೈ ಇರಬೇಕು, ಒಂಚೂರು ತೇವಾಂಶ ಇರಬಾರ್ದು. ನೀವು ಬಟ್ಲು ಯೂಸ್ ಮಾಡೋದಾಗ್ಬೋದು ಅಥವಾ ಮಿಕ್ಸಿ ಜಾರ್ ಆಗ್ಬೋದು, ಯಾವುದ್ರಲ್ಲೂ ನೀರಂಶ ಇರಬಾರ್ದು. ಬೆಳ್ಳುಳ್ಳಿನ ಸ್ವಲ್ಪ ಕೆಚ್ಬಿಟ್ಟು ಹಾಕೊತಾ ಇದ್ದೀನಿ.
ಇದೆಲ್ಲ ಸೇರಿ 3 ಕಪ್ನಷ್ಟಿದೆ. ಹಾಗೆ ಈ ಸಾಸಿವೆ ಬೀಜ ಇದೆಯಲ್ಲ ಅದನ್ನು ಹಾಕೋತಾ ಇದ್ದೀನಿ 1 ಟೀ ಸ್ಪೂನು. ಹಾಗೆ ಇಂಗು, ಖಾರದ ಪುಡಿ ನೋಡಿ ಇಲ್ಲಿ ಅರ್ಧ ಕಪ್ಪು ತಗೊಂಡಿದ್ದೀನಿ. ಅರ್ಧ ಕಪ್ಪು ಪೂರ್ತಿ ಏನು ಬೇಕಾಗಲ್ಲ, ಒಂದು 6 ಟೇಬಲ್ ಸ್ಪೂನ್, 6ರಿಂದ 7 ಟೇಬಲ್ ಸ್ಪೂನ್ ಹಾಕೊಳ್ಳಿ. ಕಲರ್ ಹೇಗಿದೆ, ಖಾರ ಹೇಗಿದೆ ನೋಡ್ಕೊಂಡು ಹಾಕೊಳ್ಳಿ. ಹಾಗೆ 5 ಟೇಬಲ್ ಸ್ಪೂನ್ ನಾವು ಖಾರದ ಪುಡಿ ಎಷ್ಟು ತಗೊಂಡಿರ್ತೀವಿ ಅದರಲ್ಲಿ 1 ಟೇಬಲ್ ಸ್ಪೂನ್ ಕಡಿಮೆ ಹಂಗೆ ಉಪ್ಪು ಹಾಕೋಬೇಕು. ಈಗ 3 ಕಪ್ನಷ್ಟಿದೆ ನಾವು ಎಲ್ಲ ತಗೊಂಡಿರೋದು, ಮಾವಿನಕಾಯಿ, ನಿಂಬೆಹಣ್ಣು, ಎಳ್ಳಿಕಾಯಿ ಎಲ್ಲ ಸೇರಿ 3 ಕಪ್ನಷ್ಟಿದೆ. 3 ಕಪ್ಗೆ ನಾನು ಅರ್ಧ ಕಪ್ಗಿಂತಲೂ ಇನ್ನೂ ಕಡಿಮೆ ತಗೊಂಡಿದ್ದೀನಿ. ಅಂದರೆ 8 ಗ್ಲಾಸು ಕಾಯಿಗೆ 1 ಗ್ಲಾಸ್ ಉಪ್ಪಂಗೆ ಖಾರದಂಗೆ ತಗೊಂಡಿದ್ದೀನಿ. ಸೊ ನೀವು ಗೊಜ್ಜು ಜಾಸ್ತಿ ಬೇಕು ಅಂದರೆ ಇನ್ನೂ ಕೂಡ 6 ಕಪ್ ಅಳತೆಗೆ 1 ಕಪ್ ಕೂಡ ಹಾಕೋಬೋದು. ಸೊ ನಿಮ್ಗೆ ಯಾವ ಥರ ಟೇಸ್ಟ್ ಬೇಕೋ ಆ ರೀತಿ ಹಾಕೊಳ್ಳಿ. ಮೆಣಸಿನ್ಕಾಯಿನ ಮುರಿದು ಹಾಕೊಳ್ಳಿ. ಹಾಗೆ ಪುಡಿ ಮಾಡಿರೋ ಅಂಥ ಜೀರಿಗೆ, ಮೆಂತ್ಯ ಮತ್ತು ಸಾಸಿವೆ ಪುಡಿನ ಹಾಕಿ ಮಿಕ್ಸ್ ಮಾಡಿ. ಎಣ್ಣೆನೂ ಅಷ್ಟೇ, ನಿಮಗೆ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಕೂಡ ಹಾಕೋಬೋದು. ನಾನು ತಗೊಂಡಿರೋದು 1/4 ಕಪ್ನಷ್ಟಿದೆ. ಇಷ್ಟು ಕರೆಕ್ಟ್ ಸಾಕಾಗುತ್ತೆ. ಕಡಿಮೆ ಹಾಕಿದ್ರೆ ತುಂಬ ದಿನ ಇಡೋಕ್ಕಾಗಲ್ಲ ಉಪ್ಪಿನಕಾಯಿ. ಮೇಯ್ನ್ ಪ್ರಿಸರ್ವೇಟಿವ್ ಅಂತ ಅಂದರೆ ಉಪ್ಪು ಮತ್ತು ಎಣ್ಣೆನೆ. ಅದಕ್ಕೇನೆ ನಾವು ಮಾರ್ಕೆಟ್ನಲ್ಲಿ ಎಲ್ಲ ತಗೊಳ್ಳೋ ಅಂಥ ಉಪ್ಪಿನಕಾಯಲ್ಲಿ ಜಾಸ್ತಿ ಎಣ್ಣೆ ಹಾಕಿರ್ತಾರೆ. ನೀವು ಫ್ರಿಡ್ಜ್ನಲ್ಲಿ ಇಡ್ಲಿಲ್ಲ ಅಂದ್ರೂ ಕೆಟ್ಟೋಗಲ್ಲ ಅದು. ಉಪ್ಪು, ಖಾರ, ಎಣ್ಣೆ ಅದ್ವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಒಂದು 4 ದಿನ ಬಿಟ್ಬಿಡಿ. ಡೈಲಿ ಒಂದ್ಸಲ ಮಿಕ್ಸ್ ಮಾಡ್ತಾ ಇರಬೇಕು. ಪ್ಲಾಸ್ಟಿಕ್ ಸ್ಪೂನು ಅಥವಾ ಮರದ ಸ್ಪೂನ್ ಬಳಸಿ ಮಿಕ್ಸ್ ಮಾಡಲಿಕ್ಕೆ. ನೋಡಿ, ಚೆನ್ನಾಗಿ ನೆಂದು ಸಾಫ್ಟ್ ಆದಂಗೆ ಎಣ್ಣೆ ಬಿಡ್ತಾ ಬರುತ್ತೆ, ನೀರು ಬಿಡ್ತಾ ಬರುತ್ತೆ. ಇದು ಒಂದು 4-5 ದಿವಸ ಆದಮೇಲೆ ಯೂಸ್ ಮಾಡ್ಕೋಬೋದು. ನೀವು ಇನ್ನೂ ಸಾಫ್ಟ್ ಆಗೋವರೆಗೂ ಬಿಟ್ಟು ಅದಾದ್ಮೇಲೆ ನೀವು ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡ್ಬೋದು. ನೀವು ಫ್ರಿಡ್ಜ್ನಲ್ಲಿ ಇಡಬೇಕಂತಾನೆ ಏನಿಲ್ಲ. ನಾನು ತೋರಿಸಿರೋ ಕ್ವಾಂಟಿಟಿ ನೀವು ಉಪ್ಪು, ಖಾರ, ಎಣ್ಣೆ ಎಲ್ಲ ಕರೆಕ್ಟಾಗಿ ಹಾಕೊಂಡ್ರೆ ವರ್ಷಗಟ್ಟಲೆ ನೀವು ಹೊರಗಡೆ ಇಟ್ರು ಈ ಉಪ್ಪಿನಕಾಯಿ ಕೆಡಲ್ಲ. ಸ್ಟೀಲ್ ಪಾತ್ರೆನಲ್ಲಿ ಇಡಬಾರ್ದು. ಗಾಜಿನ ಬಾಟ್ಲಲ್ಲಿ ಅಥವಾ ಪ್ಲಾಸ್ಟಿಕ್ದ್ರಲ್ಲಿ ಅಥವಾ ಪಿಂಗಾಣಿ ಇದ್ರೆ ಪಿಂಗಾಣಿ ಇದ್ರಲ್ಲಿ ಇಟ್ಟರೆ ಚೆನ್ನಾಗಿರುತ್ತೆ ಟೇಸ್ಟು. ಉಪ್ಪಿನಕಾಯಿನ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ರಾತ್ರಿ ಹೊತ್ತು ನೀವು ಕಲ್ಸಕ್ಕೆ ಹೋಗ್ಬೇಡಿ. ನಿಮಗೆ ಬೇಕು ಅಂದರೆ ಒಂದು ಸೆಪ್ರೇಟ್ ಬಟ್ಲಿಗೆ ಬೆಳಗ್ಗೆ ಹೊತ್ತು ಉಪ್ಪಿನಕಾಯಿ ತೆಗೆದಿಟ್ಕೊಂಡು ಏರ್ ಟೈಟ್ ಬಾಕ್ಸ್ನಲ್ಲಿ ಕ್ಲೋಸ್ ಮಾಡಿ ಪ್ರಿಸರ್ವ್ ಮಾಡ್ಕೋಬೋದು. ಹೊರಗಡೆ ತಗೊಳ್ಳೋ ಅಂಥ ಉಪ್ಪಿನಕಾಯಿ ಎಷ್ಟು ಹೈಜಿನಿಕ್ ಆಗಿರುತ್ತೋ ಗೊತ್ತಿರಲ್ಲ, ಹಾಗೆ ಪ್ರಿಸರ್ವೇಟಿವ್ ಕೂಡ ಜಾಸ್ತಿನೇ ಹಾಕಿರ್ತಾರೆ. ಮನೆಯಲ್ಲೇ ತುಂಬ ರುಚಿಯಾಗಿ ಸಿಂಪಲ್ಲಾಗಿ ಮಾಡ್ಕೋಬೋದು. ನೀವು ಒಂದ್ಸಲ ಈ ರುಚಿ ರುಚಿಯಾಗಿ ಮಿಕ್ಸ್ಡ್ pickles ನ ಟ್ರೈ ಮಾಡಿ ನೋಡಿ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.